ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜನಿವಾರ ತೆಗೆಸಿದ ಅಧಿಕಾರಿಗೆ, ಜನಿವಾರ ತೆಗೆಸಿದ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಬ್ರಾಹ್ಮಣ ಸಮಾಜ ಹಾಗೂ ಸಮಸ್ತ ಯಜ್ಞೋಪವೀತ ಸಮಾಜಕ್ಕೆ, ಬ್ರಾಹ್ಮಣ ಸಮಾಜ ಹಾಗೂ ಯಜ್ಞೋಪವೀತ ಸಮಾಜಕ್ಕೆ ಬೇಕೇ ಬೇಕು.
ಇವತ್ತಿನ ದಿವಸ ಯಜ್ಞೋಪವೀತ ಸಮಾಜಕ್ಕೆ ಆದ ಅನ್ಯಾಯವನ್ನು ಖಂಡನೆ ಮಾಡೋದಕ್ಕಾಗಿ ತಹಶೀಲ್ದಾರ್ಗೆ ಮನವಿಯನ್ನು ಕೊಡಲಿಕ್ಕೆ ನಾವು ಹೊರಟಿದ್ದು, ಎಲ್ಲ ಸಮಾಜದ ಯಜ್ಞೋಪವೀತ ಸಮಾಜ ಹಾಗೂ ಬ್ರಾಹ್ಮಣ ಸಮಾಜ ವತಿಯಿಂದ ಇವತ್ತಿನ ದಿನ ಮನವಿ ಪತ್ರಿಕೆಯನ್ನು ಸಲ್ಲಿಸಲಿಕ್ಕೆ ಹೊರಟಿದ್ದೀವಿ. ಬ್ರಾಹ್ಮಣರ ಜನಿವಾರ ಬಹಳ ಮುಖ್ಯ ಮತ್ತು ಅದು ಸಾಂಸ್ಕೃತಿಕ ಮತ್ತು ಸಂಸ್ಕೃತಿಯಿಂದ ಬಂದಂಥ ಒಂದು ಜನಿವಾರ. ಅದು ಬರೀ ದಾರಲ್ಲ, ಅಂಥ ಒಂದು ಸಾಂಸ್ಕೃತಿಕವಾಗಿ ಬಂದಂಥ ಜನಿವಾರವನ್ನು ಪರೀಕ್ಷೆಯಲ್ಲಿ ಕೂತಂಥ ವಿದ್ಯಾರ್ಥಿಗಳ ಕೊರಳಿಂದ ತೆಗೆಸಿ ಪರೀಕ್ಷೆಗೆ ಕೂಡಿಸಿಕೊಂಡ ಅಧಿಕಾರಿಗಳ ವಿರುದ್ಧ ಇವತ್ತು ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಬ್ರಾಹ್ಮಣ ಸಮಾಜದ ಶೋಷಣೆಯನ್ನು ತೀವ್ರವಾಗಿ ವಿಚಾರಣೆ ಮಾಡಿ ಆಗುತ್ತಿರುವ ಶೋಷಣೆಯನ್ನು ನಿಲ್ಲಿಸಬೇಕಾಗಿ ಮುಖ್ಯಮಂತ್ರಿಗಳನ್ನು ಇವತ್ತಿನ ಎಲ್ಲ ಸಮಾಜದ ವತಿಯಿಂದ ಅವರನ್ನು ನಾನು ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಜನಿವಾರಕ್ಕಾದ ಅನ್ಯಾಯ ಆ ಅಧಿಕಾರಿಗಳನ್ನು ಕೆಲಸದಿಂದ ವಜಾ ಮಾಡಬೇಕು ಹಾಗೂ ಬಾಹ್ಯವಾಗಿ ಅವರು ಪ್ರತಿ ಇದನ್ನು ಕೇಳ ಕೇಳಬೇಕು. ಇಲ್ಲದಿದ್ದಲ್ಲಿ ಈ ಹೋರಾಟ ಮುಂದುವರಿಯಲಿದೆ ಅಂತ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೇನೆ.
ಇವತ್ತಿನ ದಿವಸ ಈ ಕಾಲ್ಕೆಲೆ ಸರ್ಕಲ್ನಲ್ಲಿ ಕೂಡಿದಂಥ ನಮ್ಮ ಜ ಯಜ್ಞೋಪವೀತ ಸಮಾಜದ ಎಲ್ಲ ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತು ಜನಿವಾರ ಅನ್ನೋದು ಪ್ರಾಚೀನ ಕಾಲದಿಂದ ಬಂದಿದ್ದು, ಜನಿವಾರಕ್ಕೆ ಎಷ್ಟು ಮಹತ್ವ ಇದೆ ಅನ್ನೋದು ಹಿಂದೆ ರಾಮಾಯಣ ಮಹಾ ಮಹಾಭಾರತದಿಂದ ಬಂದಿರತಕ್ಕಂಥದ್ದು. ಜನಿವಾರ ನಮ್ಮ ಮಂತ್ರಾಲಯಕ್ಕಾಗಲಿ ಧರ್ಮಸ್ಥಳಕ್ಕಾಗಲಿ ಅಲ್ಲಿ ಜನಿವಾರ ಅನ್ನೋದು ಅತಿ ಮುಖ್ಯವಾಗಿರ್ತದೆ. ಆದ್ದರಿಂದ ಈ ಜನಿವಾರ ತೆಗೆಸಿದಂಥ ಅಧಿಕಾರಿಗಳನ್ನು ಸರ್ಕಾರ ಅವ್ರ ಮೇಲೆ ಯೋಗ್ಯ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಇದೇ ಮುಂದುವರಿಸಿದರೆ ನಾವು ಸಾಕಷ್ಟು ಜಿಲ್ಲಾ ರಾಜ್ಯದಂಥ ಹೋರಾಟವನ್ನು ಮಾಡಬೇಕಾಗುತ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಇಂಥ ಅಧಿಕಾರಿಗಳನ್ನು ವಜಾಗೊಳಿಸಿ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಗಜೇಂದ್ರಗಡ ತಾಲೂಕಿನಲ್ಲಿ ಬ್ರಾಹ್ಮಣ ಸಮಾಜ ಹಾಗೂ ಯಜ್ಞೋಪವಿತ ಸಮಾಜವನ್ನು ಒಳಗೊಂಡಿರ್ತಕ್ಕಂಥ ಈ ಹೋರಾಟ ಇವತ್ತು ಕಾಲಕಲೇಶ್ವರದಲ್ಲಿ ನಡಿ ಸರ್ಕಲಲ್ಲಿ ನಡೀತಾ ಇರ್ತಕ್ಕಂಥದ್ದು ಬಹಳ ವಿಷಾದನೀಯ ಅಂತ ಹೇಳಿ ಇವತ್ತ ವ್ಯಕ್ತಪಡಿಸ್ತಾನೆ. ಇನ್ನು ಬಹಳ ಮನಸ್ಸಿಗೆ ನೋವಾಗಿರ್ತಕ್ಕಂಥ ದೊಡ್ಡ ವಿಚಾರ ಅಂತಂದ್ರೆ ಇವತ್ತ ನಿನ್ನೆ ನಡೆದಿರ್ತಕ್ಕಂತಹ ಕಾಶ್ಮೀರದಲ್ಲಿ ಏನು ಬಹುಮುಖ್ಯವಾಗಿ ಹಿಂದೂಗಳ ಟಾರ್ಗೆಟ್ ಮಾಡಿರ್ತಕ್ಕಂಥ ಅದು ಕೂಡ ಅಲ್ಲಿ ಅಲ್ಲಿ ಕೂಡ ವಿಷಾದನೀಯ ವ್ಯಕ್ತಪಡಿಸ್ತೀವಿ ನಮ್ಮ ಸಮಾಜದ ವತಿಯಿಂದ ಹಾಗೂ ಎಲ್ಲ ಯಜ್ಞೋಪವಿತ ಸಮಾಜದಿಂದ ಅಲ್ಲಿ ಆಗಿರ್ತಕ್ಕಂತಹ ಘಟನೆಯನ್ನು ಕೂಡ ನಾವು ವಿಷಾದನೀಯ ವ್ಯಕ್ತಪಡಿಸ್ತೇವೆ. ಇನ್ನು ಇಲ್ಲಿ ಈ ಹೋರಾಟ ಇವತ್ತ ಬಹಳ ವಿಷಾದನೀಯ ಆಗಿರ್ತಕ್ಕಂಥದ್ದು. ಏನು ಇವತ್ತ ಶಿವಮೊಗ್ಗ ಆಗಿರ್ಬೋದು, ಬೀದರ್ ಮತ್ತು ಕಲಬುರಗಿ, ಇಲ್ಲಿ ಧಾರವಾಡದಲ್ಲಿ ಕೂಡ ನಡೆದಿರ್ತಕ್ಕಂತಹ ಒಂದು ಘಟನೆ ಇದು ಅಮಾನವೀಯ ಘಟನೆ. ಇಂಥದ್ದು ಯಾವಾಗಲೂ ನಡಿಬಾರ್ದು. ಯಾಕಂದ್ರೆ ಜನಿವಾರ ಅಂದ ತಕ್ಷಣ ಒಂದು ದೊಡ್ಡ ತನ್ನದೇ ಆದಂತಹ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಒಂದು ಜನಿವಾರವನ್ನು ಇವತ್ತು ತಾವು ಅವಹೇಳನ ಮಾಡಿರ್ತಕ್ಕಂಥದ್ದು ನಾವೆಲ್ಲ ಯಜ್ಞೋಪವಿತ ಸಮಾಜದವರು ಬಹಳ ಇದನ್ನ ಉಗ್ರವಾಗಿ ಖಂಡಿಸ್ತೇವೆ. ಯಾಕಂದ್ರ ಈ ತಮ್ಮ ಆ ಜನಿವಾರ ತನ್ನದೇ ಆದಂತಹ ಒಂದು ಸಂಸ್ಕೃತಿಯನ್ನು ಬಿಂಬಿಸುವಂಥದ್ದು. ಯಾಕಂದ್ರ ಆ ಜನವಕ ಜನಿವಾರಕ್ಕೆ ತನ್ನದೇ ಆದಂತಹ ಸಂಸ್ಕೃತಿ ಒಂದಕ್ಕೆ ಜೊತೆಗೆ ತನ್ನದೇ ಆದಂತಹ ಶಕ್ತಿ ಇರುವಂಥದ್ದು. ಯಾಕಂದ್ರ ಮೊದಲಿನಿಂದಲೂ ಈಗಲ್ಲ ಇದು ರಾಮಾಯಣ ಮಹಾಭಾರತದಂತಿರ್ತಕ್ಕಂತಹ ಸಂಸ್ಕೃತಿಯನ್ನು ಕೊಟ್ಟಿರ್ತಕ್ಕಂತಹ ಒಂದು ಸಮಾಜ ಇದು. ಇನ್ನು ಇದರೊಳಗೆ ಯಾವಾಗಲೂ ಶಕ್ತಿ ಇರ್ತಕ್ಕಂಥ ಗಾಯತ್ರಿ ದೇವಿಯನ್ನು ಪೂಜನೀಯವಾಗಿ ಪೂಜನೆ ಮಾಡತಕ್ಕಂತಹ ಜನಿವಾರ ಇವತ್ತು ಆ ಅಧಿಕಾರಿ ತೆಗೆಸಿರ್ತಕ್ಕಂಥದ್ದು ಬಹಳ ಖಂಡನೀಯ. ಅದಕ್ಕೆ ಈ ಗಜೇಂದ್ರಗಡ ತಾಲೂಕಿನ ಎಲ್ಲ ಯಜ್ಞೋಪವಿತ ಸಮಾಜ ಆಗಿರ್ಬೋದು, ಬ್ರಾಹ್ಮಣ ಸಮಾಜ ಆಗಿರ್ಬೋದು, ಇದನ್ನ ಬಹಳ ನಾವು ಉಗ್ರವಾಗಿ ಖಂಡಿಸ್ತೇವೆ. ಅದಕ್ಕೆ ಮಾನ್ಯ ತಹಸೀಲ್ದಾರ್ ಮುಖಾಂತರವಾಗಿ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನು ಮನವಿ ಸಲ್ಲಿಸ್ತಾ ಇದ್ದೇವೆ. ಅದಕ್ಕೆ ಕೂಡಲೇ ಆ ಅಧಿಕಾರಿಯನ್ನ ಅಮಾನತು ಮಾಡಬೇಕು ಮತ್ತು ಆ ವಿದ್ಯಾರ್ಥಿಗೆ ಕೂಡಲೇ, ಯಾಕಂದ್ರೆ ಎಕ್ಸಾಮನ್ನು ಮತ್ತೆ ಬರಲಿಕ್ಕೆ ಬಹಳ ಜೀವನವನ್ನ ಕಷ್ಟಪಟ್ಟು ಓದಿರ್ತಕ್ಕಂಥ ವಿದ್ಯಾರ್ಥಿ ಯಾವುದೇ ವಿದ್ಯಾರ್ಥಿ ಆಗಿರಲಿ ಅದು ತೊಂದರೆ ಆಗಬಾರ್ದು. ಅವ್ನು ಕೂಡಲೇ ಸರ್ಕಾರದ ಕಾನೂನು ಪ್ರಕಾರವಾಗಿ ಅವನಿಗೆ ಮತ್ತೊಮ್ಮೆ ಎಕ್ಸಾಮನ್ನು ಬರೆಸಬೇಕು. ಎಕ್ಸಾಮನ್ನು ಬರೆಸಿ ಅವನಿಗೆ ಜೀವನವನ್ನು ನಡೆಸಲಿಕ್ಕೆ ಅನುಕೂಲಕರ ಮಾಡಿಕೊಡಬೇಕು. ಆ ಕೂಡಲೇ ಅದನ್ನು ಸರ್ಕಾರಿ ಅಮಾನಿ ಸರ್ಕಾರದ ಕಾನೂನಲ್ಲಿ ಏನು ಆಗ್ತದೋ ಅದನ್ನು ಮಾಡಿ ಆ ಹುಡುಗನಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಇವತ್ತಿನ ವಿನಂತಿ ಮಾಡ್ತಾ ಈ ತಹಸೀಲ್ದಾರ್ ಮನವಿ ಕೊಡ್ತೇವೆ. ಎಲ್ಲರೂ ಕೂಡ ಇದನ್ನು ಖಂಡಿಸಿ ನಾವು ಸರ್ಕಾರವನ್ನ ಮತ್ತೊಮ್ಮೆ ಇಂಥ ಘಟನೆಯನ್ನು ಆಗ್ಲಾರ್ದಂಗೆ ನಡ್ಕೊಳ್ಬೇಕು ಅಂತೇಳಿ.